ನಾನು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಬಂದಿದ್ದೀನಿ. ಇವತ್ತು ಒನಕೆ ಓಬವ್ವ ಕಿಂಡಿಯ ಬಗ್ಗೆ ಮಾಹಿತಿಯನ್ನು ನಮ್ಮ ಬಸವರಾಜ್ ಸರ್ ಅವರು ನೀಡುತ್ತಾರೆ ಫ್ರೆಂಡ್ಸ್, ಕೇಳಿ.
ಅದು ಒನಕೆ ಓಬವ್ವ ಗಂಡ ನಿಂತ್ಕೊಂಡು ಕಾವಲು ಕಾಯುವಂತ ಬುರುಜು ಹನುಮಾನ ಬಟ್ಟಿಗಳು. ಇದು ಓಬವ್ವ, ಓಬವ್ವನ ಗಂಡ ಉಳಿದುಕೊಳ್ಳಲಿಕ್ಕೆ ರೂಮು, ಅವರು ವಾಸ ಮಾಡುವಂತ. ಆ ವಾಸ ಮಾಡುವಂತ ಸಂದರ್ಭದಲ್ಲಿ ಅವರು ನಿತ್ಯ ಪೂಜೆ ಮಾಡುವಂತ ಅವರ ಗಾಡೆ ನೇಮ್ ಆಂಜನೇಯ ಟೆಂಪಲ್, ಹನುಮನ್ ದೇವರು. ಆ ಹನುಮನ್ ದೇವರ ಹೆಸರನ್ನು ಈ ಬಾಗಿಲಿಗೆ ಹನುಮನ ಬಾಗಿಲು, ಅಲ್ಲಿರುವಂತ ಕಿಂಡಿ. ಸೊ ಓಬವ್ವನ ಹುಟ್ಟಿದ ಊರು ಬಳ್ಳಾರಿ ಜಿಲ್ಲೆ ಕೂಡ್ಲಿಗೆ ತಾಲೂಕು ಗುಡೇಕೋಟೆ ಗ್ರಾಮ. ಓಬವ್ವ ಮತ್ತು ಓಬವ್ವನ ಗಂಡ ಕಹಳೆ ಮತ್ತು ಉರಿಮೆಗಳನ್ನು ಊದುವಂತ ಛಲವಾದಿ ಮನೆತನದವರು. ಆಗ ಓಬವ್ವನ ಗಂಡ ಕಾವಲು ಕಾಯ್ತಾ ಇರುವಾಗ ಹಸ್ಕೊಂಡ್ಬಿಟ್ಟಿರ್ತಾನೆ. ಅವನು ಕರೆದು ಬಿಟ್ಟು ಓಬವ್ವ ಮನೆ ಒಳಗೆ ಊಟಕ್ಕೆ ಹಾಕಿರ್ತಾಳೆ. ಊಟ ಮಾಡ್ತಾ ಇರ್ಬೇಕಾದ್ರೆ ಗಂಡನಿಗೆ ಬಿಕ್ಕರಿ ಕೆಡ್ಕೋತೈತೆ, ನೀರು ತುಂಬಿಕೊಡೋಣ ಅಂತ ಹೋತಾಳೆ. ಆಕಸ್ಮಿಕಾಗಿ ಮನೆಯಲ್ಲಿ ಖಾಲಿ ಬಿಂದಿಗೆ ಇರುತ್ತೆ. ಸೊ ಆ ಬಿಂದಿಗೆಯನ್ನು ಓಬವ್ವ ಎತ್ಕೊಂಡು ಹೋಗಿ ತಣ್ಣೀರ್ ಡೋಣಲ್ಲಿ ನೀರು ತುಂಬಿಕೊಂಡು ವಾಪಸ್ಸಾಗಿ ಇಲ್ಲಿ ನಿಂತ್ಕೊಂಡಾಗ ಆ ಕಿಂಡಿ ಮಾರ್ಗದಿಂದ ಹೈದರಾಲಿ ಸೈನಿಕರು ಕೋಟೆ ಹೊರಗಿನಿಂದ ಒಳಗಡೆಗೆ ಒಬ್ಬೊಬ್ಬರೇ ನುಸುಳ್ಕೊಂಡು ಬರ್ತಿರ್ತಾರೆ. ಅವರ ಬರುವಾಗ ಅವರ ಕೈಯಲ್ಲಿರುವಂತಹ ಖಡ್ಗ ಕತ್ತಿ ಕೈಯಿಂದ ಜಾರಿ ಆ ಬಂಡೆಗೆ ಸೌಂಡ್ ಕೇಳಿಸುತ್ತೆ. ಆ ಸೌಂಡ್ ಕೇಳಿಸಿಕೊಂಡು ಓಬವ್ವ ಮನೆ ಒಳಗೆ ನೀರಿಳಿಸಿ ಗಂಡನಿಗೆ ಹೇಳಲ್ಲ. ಆ ಮನೆಯಲ್ಲಿರುವಂತ ಒಣಕೆಯನ್ನು ತಕ್ಕೊಂಡು ಕಚ್ಚಿಯನ್ನು ಹಾಕಿಕೊಂಡು ಬರುವಂತ ಶತ್ರು ತಲೆ ಮೇಲೆ ಒಣಕೆಯಿಂದ ಓಬವ್ವ ಒಬ್ಬೊಬ್ಬರ ತಲೆ ಮೇಲೆ ಹೊಡೆದು ಹೊಡೆದು ಎಳೆದಾಕ್ತಾಳೆ. ನಾ ಹೊಡೆದಿರುವಂತ ಒಣಕೆ ಏಟನ್ನ ತಿನ್ಕೊಂಡ್ಬಿಟ್ಟು ವಿರೋಧ ಅಂದರೆ ಹೈದರಾಲಿ ಕಡೆ ಸೈನಿಕರು ಎಲ್ಲಾರು ಸತ್ತಿದ್ದಾರೆ ಅಂತ ಹೇಳಿ ತಿಳ್ಕೊಂಡು ಓಬವ್ವ ಟರ್ನಾಗಿ ಬರುವಾಗ ಮೊದಲೊಬ್ಬ ಬಂದಿರುವಂತ ಹೈದರಾಲಿ ಸೈನಿಕ ಕಿಂಡಿ ಒಳಗೆ ತಪ್ಪಿಸ್ಕೊಂಡಿರ್ತಾನೆ. ಅವ ಬಂದು ಓಬವ್ವನ ಬೆನ್ನಿನ ಭಾಗದಲ್ಲಿ ಕತ್ತಿ ತಗೊಂಡು ಚುಚ್ಚುತ್ತಾನೆ. ಅದನ್ನೇ ನಾಗರ ಮೂವಿಸ್ನಲ್ಲಿ ಅಮರಳಾದಳು ಓಬವ್ವ. ಈ ಕೋಟೆ ಆಚೆ ಒಬ್ಬ ಹಳ್ಳಿ ಗ್ರಾಮದ ಹೆಣ್ಣುಮಗಳು ಈ ಕೋಟೆ ನಾಡಿಗೆ ಹಾಲು ಮೊಸರು ಹೊತ್ಕೊಂಡು ಬರ್ತಿರ್ತಾಳೆ. ಆ ಹಾಲು ಮೊಸರು ಮಾರುವಂತ ಹೆಣ್ಣುಮಗಳ ಸುದ್ದಿಯನ್ನು ಗೂಢಾಚಾರರು ಹೈದರಾಲಿಗೆ ವಿಷಯವನ್ನು ತಲುಪಿಸ್ತಾರೆ. ನಂತರ ಹೈದರಾಲಿ ನಮ್ಮ ಮದಕರಿ ನಾಯಕರ ಸೈನಿಕರಿಗೆ ಹಣದ ಆಸೆ, ಅಧಿಕಾರದ ಆಸೆ, ಡೈಮಂಡ್ ಆಸೆ ತೋರಿಸ್ತಾನೆ. ಆ ಅಧಿಕಾರಕ್ಕೆ ಮತ್ತು ಹಣಕ್ಕೆ ವಂಚಿತನಾಗಿರುವಂತಹ ಕಳ್ಳಿ ನರಸಪ್ಪ ಅಂತೇಳಿ ಈ ಕೋಟೆಯ ಮಾಹಿತಿಯನ್ನು ಹೈದರಾಲಿಗೆ ಹೇಳ್ಕೊಡ್ತಾರೆ. ಆ ವಿಷಯವನ್ನು ಹೈದರಾಲಿ ಕಲೆಕ್ಟ್ ಮಾಡಿಕೊಂಡು 1779ರಲ್ಲಿ ಹೈದರಾಲಿಗೆ ವಿನ್ ಸಿಗುವಂತಹ ಕಿಂಡಿ ಒನಕೆ ಓಬವ್ವನ ಕಿಂಡಿ. ಆಕೋಸ್ಕರವಾಗಿ ಒಬ್ಬ ಸಾಮಾನ್ಯ ಸೈನಿಕನ ಹೆಂಡತಿಯಾಗಿ ಬಿಟ್ಟು ಶತ್ರು ಸೈನಿಕರನ್ನು ಒಣಕೆಯಿಂದ ಓಬವ್ವ ಸದೆಬಡದೆಂಬ ಇತಿಹಾಸಕ್ಕೆ ಒನಕೆ ಕಿಂಡಿ ಪ್ರಸಿದ್ಧಿ ಪಡೆದುಕೊಂಡಿದೆ.
ಸರ್, ಇದು ಎಷ್ಟನೇ ವರ್ಷಕ್ಕೆ ಯುದ್ಧ ಆಗಿರೋದು?
1765 ಮೊದಲನೇ ಬಾರಿ, 1777 ಎರಡನೇ ಬಾರಿ, 1779ರಲ್ಲಿ ಮೂರನೇ ಬಾರಿ. ಎರಡು ಬಾರಿ ಹೈದರಾಲಿ ಸೋಲ್ ಕಂಡಿರ್ತಾನೆ. ಮೂರನೇ ಬಾರಿ ಹೈದರಾಲಿ ಕೋಟೆ ವಿನ್ ಆಗ್ತಾನೆ. ಫ್ರಂಟಿನಿಂದ ಯುದ್ಧ ಮಾಡಿ ಫಿರಂಗಿ ಗುಂಡುಗಳಿಂದ ದಾಳಿ ಮಾಡಿ ಅವರ ಸೈನಿಕರು ನುಗ್ಗಿಸಲು ಕೋಟೆ ಮುಂದುಗಡೆಯಿಂದ ಗೆಲ್ಲಲಿಕ್ಕಾಗಲ್ಲ.
ಆಗ್ಲಿಲ್ಲ.
ಬ್ಯಾಕ್ ಸೈಡ್ ಬಂದು ಈ ಕೋಟೆ ಗೆಲ್ಲತಕ್ಕಂಥ ವ್ಯವಸ್ಥೆ ಆಗುತ್ತೆ. 1779ರಲ್ಲಿ ಹೈದರಾಲಿ ಗೆಲುವು ಸಿಗುವಂತ ಕಿಂಡಿ ಒನಕೆ ಓಬವ್ವನ ಕಿಂಡಿ.
ಧನ್ಯವಾದಗಳು.
ಧನ್ಯವಾದ.
ಸರ್, ಇಷ್ಟೊತ್ತು ಮಾಹಿತಿ ನೀಡಿದ್ದಕ್ಕೆ.
ನೋಡಿ ಸ್ನೇಹಿತರೆ, ಇದು ಒನಕೆ ಓಬವ್ವನ ಕಿಂಡಿ. ಇಷ್ಟೊತ್ತು ಬಸವರಾಜ್ ಸರ್ ಅವರು ನಮಗೆ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು ಸರ್. ನನ್ನ ವಿಡಿಯೋ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ. Thank you ಸ್ನೇಹಿತರೆ.